ಒಂದೇ ಸೆಕೆಂಡ್ಗೆ ಐವತ್ತು ಕಿಲೋಮೀಟರ್ ವೇಗ ತಲುಪುವ ಸೂಪರ್ ಬೈಕ್. ಓಲಾ ಕಂಪನಿ ತಯಾರು ಮಾಡಿದ ಈ ಬೈಕ್ನ ಬೆಲೆ ಕೇವಲ ಎರಡೇ ಎರಡು ಲಕ್ಷ. ಓಲಾ ಕಂಪನಿ ಇದೀಗ ಭಾರತದಲ್ಲಿ
ಮೈಲೇಜ್ ಎಷ್ಟು ಅಣ್ಣ? ಆಗಿದ್ದಾಗ್ಲೇ ನನ್ಗೆ ಒಂದು ಕೊಡು ಮಾಂತು ಅಣ್ಣ. ಸೌಕಾರ್ ಗಾಡಿ ಫುಲ್ ಸ್ಪೀಡ್ ಐತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದು ಸೆಕೆಂಡ್ ಐವತ್ತು ಕಿಲೋಮೀಟರ್.
ಇವತ್ತಿನ ದಿವಸದಲ್ಲಿ ಹಾರ್ಟಿಗೆ ಬೆಲೆ ಇಲ್ಲ, ಬರೀ ಅಟ್ರಾಕ್ಷನ್ಗೆ ಬೆಲೆ ಅಲ್ವಾ?
ನಿಜಕ್ಕೆ ಬೆಲೆ ಇಲ್ಲ, ನಿನ್ನ ನಾಟಕಕ್ಕೆ ಬೆಲೆ. ಅಟ್ರಾಕ್ಷನ್ ಅಟ್ರಾಕ್ಷನ್ ಅಲ್ವಾ ಹಲ್ವಾ ಹಾರ್ಟ್ ಅಟ್ಯಾಕ್ ವಿಡಿಯೋ. ಅಕ್ಕ ನೀನು ಡ್ರಾಮಾ ಕಂಪನಿಗೆ ಸೇರು, ಚೆನ್ನಾಗೇ ಇರುತ್ತೆ. ಅಡ್ರೆಸ್ ಹೇಳಿ ಬ್ರದರ್ ಡ್ರಾಮಾ ಕಂಪ್ನಿದು.
ನಾನು ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕವಿ, ಒಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಡ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಕೊಟ್ರ. ನೀವು ಪ್ರೋತ್ಸಾಹನೆ ಕೊಡಲಿಲ್ಲ ಅಂದರೆ ಏನೂ ತಂದು ಕೊಡೋಕ್ಕಾಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕವಿ ಕಾಗೆ ರಾಜ ಅಣ್ಣ ಪ್ರೋತ್ಸಾಹ ಕೇಳಕತ್ತಾನ, ಪ್ರೋತ್ಸಾಹ ಕೊಡ್ರು. ಕವಿ ಅಲ್ಲ ಕಮಂಗಿ ನೀನು. ತಪ್ಪಾಯ್ತು, ನಾವು ಮೊಬೈಲ್ ತಗೊಂಡಿದ್ದು.
ಚಿಕ್ಕೋಡ್ ತಾಂಡಿ ಪರ್ಮಿಷನ್ ಕೊಟ್ಟಿದ್ದು ನಾನು. ಈ ಆರು ಮುಖ ಯಾಕಪ್ಪ ಅವನಿಗೆ ಆರು ಮುಖಗೆ ಎದುರಾಕೊಂಡು ಯಾಕಪ್ಪ ಅಂತ ಇರ್ಬೇಕು. ನಮ್ಮ ಹುಡುಗರು ದಿನ ಟಾರ್ಚರ್ ಕೊಡ್ತಾನೆ ಇರ್ತಾರೆ. ನೀವು ದಿನ ನೆನ್ಸ್ಕೊಂಡು ಅಂತ ಇರ್ಬೇಕು.
ನೀ ಆರು ಮುಖ ಅಲ್ಲ, ಏಳು ಮುಖ. ನೈಟ್ ಸೊಳ್ಳೆ ಕಾಟ, ಬೆಳಗ್ಗೆ ಆದ್ರೆ ಈ ಬೋಳಿ ಮಕ್ಕಳು ಕಾಟ. ಆರು ಮುಖ ಲೌಡಿ ಮಗ. ಯಾಕ್ರೋ ಪಾಪ ಆ ಹುಡುಗನ್ಗೆ ಟಾರ್ಚರ್ ಕೊಡ್ತೀರಾ? ಯಾವನ ಪರ್ಮಿಷನ್ ಕೊಟ್ಟಿದ್ದು?
ಈ ಕಮೆಂಟಿಗೆ ರೆಸ್ಪಾಂಡ್ ಮಾಡೋವರೆಗೂ ನಂಗೆ ನಿದ್ದೆ ಬರ್ತಾ ಇಲ್ಲ ಇವತ್ತು. ಅಣ್ಣ ಇದನ್ನೆಲ್ಲ ಮಾಡೇ ಮಾಡ್ತಾರೆ, ಬಟ್ ನೀವು ಡಿಫ್ರೆಂಟ್, ನೀವು ಅದನ್ನ ತಿಂತೀರಾ ಅನ್ಸುತ್ತೆ, ಅದಕ್ಕೆ ಇದು ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಹಿಂಗೆಲ್ಲ ಆಡ್ತಿದ್ದೀರಾ. ಜಾಸ್ತಿ ತಿನ್ಬೇಡಿ, ಹಂದಿಗಳಿಗೆ ಲಾಸ್ ಆಗುತ್ತೆ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ ಅಷ್ಟೇ. ಮಲ್ಕೊಳ್ತೀನಿ ಇವಾಗ ನಾನು.
ನಿದ್ದೆ ಬಂದಿಲ್ಲಂದ್ರೆ ನೀನೇ ತಿನ್ಬಿಡು.
ಲಾಸ್ ಆಗಲ್ಲ, ನಿನ್ಗೆ ಆಗುತ್ತಾ ಅನ್ಸುತ್ತೆ. ಯಾರೋ ಅದು ಗೊಜ್ಜೆ ಮೇಲೆ ಕಲ್ ಹಾಕಿದ್ದು? I love you.
I love you baby.